ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಐಶ್ವರ್ಯ.
ನಾನು ಸಂದೇಶ್.
Welcome to Travel with Kannadigas YouTube channel. ನೀವೇನಾದ್ರು ಮೊದಲನೇ ಸತಿ ನಮ್ಮನ್ನ ನೋಡ್ತಾ ಇದ್ರೆ, ನಾವು ಮೈಸೂರಿನವರು, Belgium ನ ಬ್ರೂಜ್ ಸಿಟಿನಲ್ಲಿ ಇರ್ತೀವಿ. Belgium ನಿಂದ ಹಲವಾರು ವಿಡಿಯೋಗಳನ್ನ ನಿಮಗಾಗಿ ಮಾಡ್ತೀವಿ ಮತ್ತೆ ಯಾವ ದೇಶಗಳಿಗೆ ಹೋಗ್ತಾ ಇರ್ತೀವೋ ಅಲ್ಲಿನ ಟ್ರಾವೆಲ್ ವ್ಲಾಗ್ಸ್ ಕೂಡ ಮಾಡ್ತೀವಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ please do subscribe, like, share and comment. Belgium ನ ವೆದರ್ ಯಾವಾಗ ಹೇಗಿರುತ್ತೆ ಅಂತ ಹೇಳಕ್ಕಾಗೋದಿಲ್ಲ. It's always unpredictable. ಇವತ್ತು ಸ್ವಲ್ಪ ವೆದರ್ ಚೆನ್ನಾಗಿದ್ದ ಕಾರಣ ನಾವು ಯಾಕೆ Belgium ನ ಬ್ರೂಜ್ ಸಿಟಿಯಲ್ಲಿರುವಂತಹ ಒಂದು ಫೇಮಸ್ ಜಾಗವನ್ನ ನಿಮಗ್ ತೋರಿಸಬಾರ್ದು ಅನ್ಕೊಂಡು ಈ ವ್ಲಾಗ್ನ ಮಾಡ್ತಾ ಇದೀವಿ. ಏನ್ ಐಶ್ವರ್ಯ, ಈ ಜಾಗದಿಂದ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ನೀವು ಅನ್ಕೊಬಹುದು. ಈ ಜಾಗ ಕೂಡ Belgium ನ one of the famous spot ಅಂತಾನೆ ಹೇಳ್ಬೋದು. ಇನ್ಸ್ಟಾಗ್ರಾಮ್ ಮತ್ತೆ ಯೂಟ್ಯೂಬ್ನಲ್ಲಿ ನೀವು ಹಲವಾರು ಫೋಟೋಸ್ ಮತ್ತೆ ವಿಡಿಯೋಸ್ಗಳನ್ನ ನೋಡಿರ್ತೀರಾ. ಬಟ್ ನಾವಿವತ್ತು ತೋರ್ಸಕ್ ಹೊರಟಿರೋ ಜಾಗ ಇದಲ್ಲ. ಬಟ್ ನನ್ನ ಹಿಂದೆ ಕಾಣಿಸ್ತಿರುವಂತಹ ಆ ಬಿಲ್ಡಿಂಗ್, ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ನಿಮಗೆ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ನಾವು ಯಾವ ವಿಷಯನ ಮಾತಾಡ್ತಿದೀವಿ ಅಂತ. ಆ ಬಿಲ್ಡಿಂಗ್ ಅಲ್ಲಿ ಏನಿದೆ, ಅದು ಯಾಕೆ ಅಷ್ಟೊಂದು ಫೇಮಸ್, ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀವಿ. Belgium ಗೆ ಬಂದ್ಮೇಲೆ Belgium fries, Belgium chocolate, Belgium waffles ನ ಎಲ್ಲರೂ ತಿಂದಿರ್ತೀರಾ. ಆದ್ರೆ ಇವತ್ ನಾವ್ ಏನ್ ತೋರಿಸ್ತಾ ಇದೀವಿ, ಏನ್ ಮಿಸ್ ಆಗಿದೆ ಐಶ್ವರ್ಯ ಅಂತ ನೀವು ನನ್ನ ಕೇಳ್ಬೋದು. ಹೌದು, Belgium beer. Belgium is famous for its beer. You just name it, you will get it ಅನ್ನೋ ಅಷ್ಟು ವೈಡ್ ವೆರೈಟೀಸ್ ಆಫ್ ಬಿಯರ್ಸ್ ನಿಮಗೆ Belgium ಅಲ್ಲಿ ಸಿಗುತ್ತೆ. ನೀವೇನಾದ್ರು beer ಲವರ್ ಆಗಿದ್ದು ಆಗದೆ ಇದ್ರೂ Belgium ಬಂದ್ಮೇಲೆ Belgium beer ಬಗ್ಗೆ ತಿಳ್ಕೊಳ್ಬೇಕು ಮತ್ತೆ ಅದನ್ನ ಟೇಸ್ಟ್ ಮಾಡಬೇಕು. ಅದನ್ನ ಟೇಸ್ಟ್ ಮಾಡದೆ ತಿಳ್ಕೊಳ್ದೆ ಹೋದ್ರೆ ಮೈಸೂರಿಗೆ ಹೋಗಿ ಮೈಸೂರು ಪಾಕ್ ತಿಂದೇ ಇರೋ ತರ.
ವಾವ್, ಬ್ರೂಜ್ ಸಿಟಿ ಎಷ್ಟು ಕಲರ್ಫುಲ್ ಆಗಿ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ?
ನಾವು ನಿಮ್ನ Belgium ನ ಬ್ರೂಜ್ ಸಿಟಿಯಲ್ಲಿರುವಂತಹ ವಾಲ್ ಆಫ್ ಬಿಯರ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಯಾಕೆ ವಾಲ್ ಆಫ್ ಬಿಯರ್ಸ್ ಅಂತ ಹೆಸರು ಬಂತು, ಇದು ಯಾಕೆ ಇಷ್ಟು ಫೇಮಸ್, ಇಲ್ಲಿ ಯಾವ ತರದ ಎಕ್ಸ್ಪೀರಿಯನ್ಸ್ ನ ನೀವು ಪಡ್ಕೋಬಹುದು ಅಂತ ಎಲ್ಲವನ್ನ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೇವೆ. Let's go. ನಾನಿವಾಗ ನಿಂತಿರುವಂತಹ ಜಾಗ ಬ್ರೂಜ್ ಸಿಟಿಯ the famous wall of beers ಮುಂದೆ. ನೀವು ನನಗೆ ಕೇಳ್ಬೋದು, ಏನಾದ್ರು ಎಂಟ್ರೆನ್ಸ್ ಫೀಸ್ ಇದೆಯಾ ಅಂತ. ಇಲ್ಲ, ಇದಕ್ಕೆ ಯಾವುದೇ ತರದ ಎಂಟ್ರೆನ್ಸ್ ಫೀಸ್ ಇರೋದಿಲ್ಲ. It's completely free. ಮಂಗಳವಾರದಿಂದ ಭಾನುವಾರ ತನಕ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ಈ ಜಾಗ ಓಪನ್ ಇರುತ್ತೆ. ಸೊ ಬನ್ನಿ, ಒಳಗೆ ಹೋಗೋಣ.
ಇದಕ್ಕೆ ಯಾಕೆ WallofBeers ಅಂತ ಹೆಸರು ಬಂತು? Belgium ನಲ್ಲಿರುವ ಬಿಯರ್ಗಳನ್ನ ಮತ್ತೆ ಅದಕ್ಕೆ ಆದಂತಹ ಡೆಡಿಕೇಟೆಡ್ ಗ್ಲಾಸ್ಗಳನ್ನ ಗೋಡೆಗಳ ಮೇಲೆ ಡಿಸ್ಪ್ಲೇ ಮಾಡಿರೋದ್ರಿಂದ ಇದಕ್ಕೆ WallofBeers ಅಂತ ಹೆಸರು ಬಂದಿದೆ. ಇಲ್ಲಿನ ಜನ ಅವರಿಗೆ ಇಷ್ಟ ಆಗುವಂತಹ beer ಅನ್ನ ಅದಕ್ಕೆ ಆದಂತಹ ಡೆಡಿಕೇಟೆಡ್ ಗ್ಲಾಸ್ಗಳಲ್ಲಿ ಕುಡಿಯೋದಕ್ಕೆ ಇಷ್ಟಪಡ್ತಾರೆ. ಬಿಯರ್ನ ಯಾಕೆ ಅದರದೇ ಡೆಡಿಕೇಟೆಡ್ ಗ್ಲಾಸಸ್ ಅಲ್ಲಿ ಕುಡಿಬೇಕು ಅಂತ ನೀವು ನನ್ನನ್ನ ಕೇಳೋದಾದ್ರೆ ನನ್ನ ಹತ್ರ ಉತ್ತರ ಇದೆ. ಅದರದೇ ಆದಂತಹ ಡೆಡಿಕೇಟೆಡ್ ಗ್ಲಾಸಸ್ ಅಲ್ಲಿ ಕುಡಿಯೋದ್ರಿಂದ ಅದರ ಟೇಸ್ಟ್ ತುಂಬಾನೇ ಜಾಸ್ತಿ ಆಗುತ್ತೆ. ಅದರಲ್ಲಿ ಬರುವಂತಹ ನೊರೆಯನ್ನ ತುಂಬಾ ಸಮಯದ ಕಾಲ ಹಿಡಿದು ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅದ್ರ ಅರೋಮಾ ಇಂಟ್ಯಾಕ್ಟ್ ಆಗಿರುತ್ತೆ. ಹಾಗಾಗಿ ಇಲ್ಲಿನ ಜನ ಅವರು ಇಷ್ಟಪಡುವಂತಹ ಬಿಯರ್ಗಳನ್ನ ಅದರದೇ ಆದಂತಹ ಡೆಡಿಕೇಟೆಡ್ ಗ್ಲಾಸಸ್ ಅಲ್ಲಿ ಕುಡಿತಾರೆ ಮತ್ತೆ ಕಲೆಕ್ಟ್ ಮಾಡಿ ಕೂಡ ಇಟ್ಕೊತಾರೆ. ಯಾಕೆ ಇದು ಇಷ್ಟೊಂದು ಫೇಮಸ್ ಅಂದ್ರೆ ಒಂದಲ್ಲ ಎರಡಲ್ಲ, 1000ಕ್ಕೂ ಹೆಚ್ಚು ವಿವಿಧ ಬಗೆಯ ಬಿಯರ್ಸ್ ಗಳನ್ನ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಹಾಗಾಗಿನೇ ಇದು ತುಂಬಾನೇ ಪ್ರಸಿದ್ಧವಾದಂತಹ ಜಾಗ.
I like this one. Oh yeah, the glasses don't work. I'm sure I'm not good guess.
ಇಲ್ಲಿ beer ಬಾಟಲ್ ಡಿಸ್ಪ್ಲೇ ಅಷ್ಟೇ ಅಲ್ಲದೆ ಟೇಸ್ಟಿಂಗು ಇರುತ್ತೆ, ಜೊತೆಗೆ ಶಾಪ್ ಕೂಡ ಇದೆ. ನೀವು ಹಲವಾರು ಜಾಗಗಳಲ್ಲಿ ಹೋಗಿ ಅಲ್ಲಿ ಫೇಮಸ್ ಆದಂತಹ ಪದಾರ್ಥಗಳನ್ನ ಪರ್ಚೇಸ್ ಮಾಡ್ತೀರಾ. ಹಾಗೆ Belgium ಬಂದ್ರೆ Belgium ಅಲ್ಲಿ ಏನ್ ಫೇಮಸ್ ಅಂದ್ರೆ ಚಾಕ್ಲೇಟ್ಸ್, ಫ್ರೈಸ್ ಮತ್ತೆ ವ್ಯಾಫಲ್ಸ್. ಜೊತೆಗೆ ಈ ಕ್ರಾಫ್ಟ್ಸ್ಗಳನ್ನು ಕೂಡ ನೀವು ಪರ್ಚೇಸ್ ಮಾಡಬಹುದು. ಇದನ್ನ ಹೊರತುಪಡಿಸಿ beer ಬಾಟಲ್ಸ್ ಮತ್ತೆ ಅದಕ್ಕೆ ಡೆಡಿಕೇಟೆಡ್ ಆಗಿರುವಂತಹ ಗ್ಲಾಸ್ಗಳನ್ನ ಸಾವೆನಿಯರ್ಸ್ ಆಗಿ ನೀವು ನಿಮ್ಮ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ಗೆ ಗಿಫ್ಟ್ ಮಾಡಬಹುದು.
ನೀವೀಗ ಇಲ್ಲಿ ನೋಡ್ತಾ ಇರೋದು ಫೇಮಸ್ ಕಾರ್ಟೂನ್ ಟಿನ್ ಟಿನ್ನ ಮಿನಿಯೇಚರ್.
ಇವರಿಲ್ಲಿ ಯುನೀಕ್ ಆಗಿ ಟಾಯ್ಸ್ನ ಡಿಸೈನ್ ಮಾಡಿ ಅದರಲ್ಲೂ ಸಹ ಬಿಯರ್ನ ಇಟ್ಟಿದ್ದಾರೆ. ಓ ಮೈ ಗಾಡ್, ಹಿಂಗೆಲ್ಲ ಯೋಚನೆ ಮಾಡ್ಬೋದು ಅಂತ ನನಗಂತೂ ಗೊತ್ತಿರಲಿಲ್ಲ. ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಪ್ರತಿ ಬಿಯರ್ಗೂ ಅದರದೇ ಆದಂತಹ ಗ್ಲಾಸಸ್ಗಳಿದೆ ಅಂತ. ನೋಡಿ, ಇಲ್ಲಿ ಎಲ್ಲ ಬಿಯರ್ಗೂ ಅದರದೇ ಆದಂತಹ ಗ್ಲಾಸ್ಗಳನ್ನ ಇಟ್ಟು ಡಿಸ್ಪ್ಲೇ ಮಾಡಿದ್ದಾರೆ. ನೀವಿಲ್ಲಿ ನೋಡಬಹುದು ಎಷ್ಟು ಬಿಯರ್ಗಳನ್ನ ಇಟ್ಟಿದ್ದಾರೆ ಅಂತ. ಒಂದು ಕಡೆಯಿಂದ ನೋಡ್ಕೊಂಡು ಇನ್ನೊಂದು ಕಡೆ ಬರೋ ಅಷ್ಟರಲ್ಲಿ ಯಾವ್ಯಾವ ಬಿಯರ್ಗಳ ಹೆಸರುಗಳನ್ನ ಓದಿದೀವಿ, ಯಾವ್ದನ್ನ ನೆನ್ಪಿಟ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದೀವಿ ಎಲ್ಲನೂ ಮರ್ತೋಗುತ್ತೆ. ಅಷ್ಟು ವೆರೈಟೀಸ್ ಇದೆ. ಇದು ಕ್ವಾಕ್ beer ಅಂತ. ಅದರ ಗ್ಲಾಸ್ ತುಂಬಾನೇ ಯುನೀಕ್ ಆಗಿದೆ.
beer ಬಾಟಲ್ಗಳ ಚಿತ್ರ ಇರುವಂತಹ ಸೂಟ್ ಕೇಸ್ ಬೇಕಂದ್ರೆ ಅದು ಕೂಡ ಸಿಗತ್ತೆ.
ನಾವಿವಾಗ ಚಾಕ್ಲೇಟ್ ಸೆಕ್ಷನ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಡಿಫ್ರೆಂಟ್ ಆಗಿ ಚಾಕ್ಲೇಟ್ನ ಸ್ಟ್ರಾಬೆರಿ ಶೇಪ್ನಲ್ಲಿ, ಹೀಲ್ಸ್ ಶೇಪ್ನಲ್ಲಿ, dry fruits and nut bar ಆಗಿ ತುಂಬ ವೆರೈಟೀಸ್ ಆಗಿ ಮಾಡಿ ಇಟ್ಟಿದ್ದಾರೆ. ನೋಡೋಕ್ಕೆ ತುಂಬ ಕಲರ್ಫುಲ್ ಆಗಿದೆ, ಟೆಂಪ್ಟಿಂಗ್ ಆಗಿದೆ, ಹಾಗೆ ಗಿಫ್ಟ್ ಮಾಡೋದಕ್ಕೆ ಕೂಡ ತುಂಬಾನೇ ಚೆನ್ನಾಗಿದೆ.
ಇದೇನು ನಿನ್ನೆ ಮೊನ್ನೆಯಿಂದ ಬಂದಂಥದ್ದಲ್ಲ, ಶತಮಾನಗಳಿಂದನೇ ಇವರ beer ಬ್ರೇವಿಂಗ್ ಪರಂಪರೆ ಅನ್ನೋದು ಶುರುವಾಯಿತು. ಜನರೇಷನ್ಸ್ ಇಂದ ಒಂದು ಫ್ಯಾಮಿಲಿಯಿಂದ ಇನ್ನೊಂದು ಫ್ಯಾಮಿಲಿಗೆ ಈ ಬ್ರೀವಿಂಗ್ ಕ್ರಾಫ್ಟ್ಮನ್ಶಿಪ್ ಅನ್ನೋದೇನಿತ್ತು ಅದು ಪಾಸ್ ಆನ್ ಆಗ್ತಾ ಬಂತು. ಅಂಥದ್ದೇನು ವಿಶೇಷ ಇದೆ? ಎಲ್ಲ ದೇಶಗಳಲ್ಲೂ beer ಸಿಗುತ್ತೆ, ನಮ್ಮ ದೇಶದಲ್ಲೂ ಸಿಗುತ್ತೆ, ನಮ್ಮ ರಾಜ್ಯದಲ್ಲೂ ಸಿಗುತ್ತೆ. ಏನು ವಿಶೇಷ ಅಂತ ಕೇಳ್ಬೋದು. ಅಥೆಂಟಿಕ್ ಬಿಯರ್ಸ್ ಅಂತ ಬಂದ್ರೆ ಮೊದಲು ಹೆಸರು ಕೇಳ್ಬರೋದೇ Belgium ದು. ಇವರು ಬಿಯರ್ನ ಕುಡಿಯೋದಷ್ಟೇ ಅಲ್ಲದೆ ಇವರ ಹಲವಾರು ನ್ಯಾಷನಲ್ ಡಿಶಸ್ಗಳಲ್ಲಿ ಕುಕಿಂಗ್ ಪರ್ಪಸ್ಗೋಸ್ಕರ ಬಿಯರ್ನ ಯೂಸ್ ಮಾಡ್ಕೊಂತಾರೆ. ಗೊತ್ತಿತ್ತಾ ನಿಮಗಿದು?
ಈ ಗೊಂಬೆಗಳೆಲ್ಲ ಕಾರ್ಟೂನ್ನಲ್ಲಿ ಬರುವಂತಹ ಫೇಮಸ್ ಕ್ಯಾರೆಕ್ಟರ್ಗಳ ಮಿನಿಯೇಚರ್ಗಳು. ಇವನ್ನ ನೋಡಿ, ಯಾವಾಗ್ಲೂ ಕೋಪ ಮಾಡ್ಕೊಂಡೇ ಇರ್ತಾನೆ. ವಾವ್, ನೋಡೋದಕ್ಕೆ ತುಂಬಾ ವೈಬ್ರೆಂಟ್ ಆಗಿರೋ ಈ ದಾರಿ ಎಲ್ಲಿಗೆ ಹೋಗುತ್ತೆ ನೋಡೋಣ ಬನ್ನಿ.
beer ಬ್ರೀವಿಂಗ್ನಲ್ಲಿ ತುಂಬ ಹಲವಾರು ಪ್ರೋಸೆಸ್ಗಳಿದೆ, ಫರ್ಮೆಂಟೇಷನ್ ಇದೆ, ಮತ್ತು ತುಂಬ ಬೇರೆ ಬೇರೆ ಥರದ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡ್ತಾರೆ. ಹಾಗಾಗಿನೇ ಇಷ್ಟು wide varieties of flavour ಪ್ರೊಫೈಲ್ಸ್ನ ನಿಮಗೆ ಕೊಡೋಕ್ಕೆ ಸಾಧ್ಯ ಆಯಿತು. ಯಾವ್ದ್ಯಾವುದು? ಟ್ರಾಪಿಸ್ಟ್ beer ಆಗಿರ್ಬೋದು, ಕೊಕೊನಟ್ beer ಆಗಿರ್ಬೋದು, ಚೆರಿ ಬೀನ್ beer ಆಗಿರ್ಬೋದು, ಕಾಫಿ ಬೀನ್ beer ಆಗಿರ್ಬೋದು. ಇನ್ನು ಹೇಳ್ತಾ ಹೋದ್ರೆ ಇಡೀ ದಿನ ಬೇಕಾಗುತ್ತೆ. ಅಷ್ಟು wide varieties of taste ಪ್ರೊಫೈಲ್ಸ್ನ Belgium beer ಅವರು ನಿಮಗೆ ಕೊಡ್ತಾ ಇದ್ದಾರೆ. ಇದು ಕೋಕೋನಟ್ ಇಂದ ಮಾಡಿರುವಂತಹ beer. ನೀವೇನ್ ನೋಡ್ತಾ ಇದ್ದೀರಾ, ಇದೆಲ್ಲ ಫ್ರೂಟ್ ಬಿಯರ್ಸ್. ನನ್ನ ಕೈಯಲ್ಲಿರೋದು ಚೆರಿ ಫ್ರೂಟ್ ಇಂದ ಮಾಡಿರುವಂತಹ beer. ಕೊಕೊನಟ್ beer ಅಂತ ನಾನು ಏನು ಹೇಳಿದೆ ಅದನ್ನ ಇದ್ರಲ್ಲಿ ಸರ್ವ್ ಮಾಡಿ ಕೊಡ್ತಾರೆ ನಿಮ್ಗೆ. ಈಗ ನೀವಿಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದು ಟ್ರಾಪಿಸ್ಟ್ beer.
ಟ್ರಾಪಿಸ್ಟ್ ಬಿಯರ್ನ ಟ್ರಾಪಿಸ್ಟ್ ಮಾಂಕ್ಸ್ ಬ್ರೀವ್ ಮಾಡ್ತಾರೆ. ಇದನ್ನ ಮಾಂಕ್ಗಳು ಮೊನೆಸ್ಟ್ರೀಸ್ನಲ್ಲಿ ಬ್ರೀವ್ ಮಾಡ್ತಾರೆ with strict brewing techniques and authentic flavour. ಈಗ ವರ್ಲ್ಡ್ ಅಲ್ಲಿ ಅಥೆಂಟಿಕ್ ಟ್ರಾಪಿಸ್ಟ್ ಲೇಬಲ್ ಅಸೈನ್ ಆಗಿರೋದು 10 ಮೊನೆಸ್ಟ್ರೀಸ್ಗೆ ಮಾತ್ರ. ಅದರಲ್ಲಿ 6 Belgium ನಲ್ಲೇ ಇದೆ ಅಂಡ್ the best ಕೂಡ Belgium ದೆ.
ನೀವು ಏನ್ ಟ್ರೈ ಮಾಡ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಬ್ರೂಜ್ಗೆ ಬಂದ್ಮೇಲೆ ಬ್ರೂಜ್ ಝಾಟ್ನಂತೂ ಟ್ರೈ ಮಾಡಲೇಬೇಕು. ಇಲ್ಲೊಂದು ಚಿಕ್ಕದಾದಂತಹ ಕಾರ್ನರ್ ಇದೆ. ಇಲ್ಲಿಂದ ಕೆನಲ್ ವ್ಯೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಜೊತೆಗೆ ಕೆಳಗ್ ನೋಡಿದ್ರೆ ಟೆರೆಸ್ ಕೂಡ ಕಾಣುತ್ತೆ. ನೀವು ಒಳಗ್ ಹೋಗ್ತಿದ್ದ ಹಾಗೆ ನೋಡಬಹುದು, ಡಿಫ್ರೆಂಟ್ ಆದ ಲೈಟ್ಸ್ಗಳನ್ನ ಬಳಸ್ಕೊಂಡು ಎಷ್ಟು ಕಲರ್ಫುಲ್ ಅಂಡ್ ವೈಬ್ರೆಂಟ್ ಆಗಿ ಈ ಜಾಗನ ಡೆಕೋರ್ ಮಾಡಿದ್ದಾರೆ ಅಂತ. ನೀವಿಲ್ ಮೇಲೆ ನೋಡಿದ್ರೆ ಎಲ್ಲಾ ತರಹದ ಬಿಯರ್ಗಳ ಬ್ರ್ಯಾಂಡ್ ಮತ್ತೆ ಲೋಗೋನ ಬಳಸ್ಕೊಂಡು ಈ ತರದ ಒಂದು ಡೆಕೋರೇಷನ್ನ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ನೀವು ಒಳಗೆ ಹೋದ್ಮೇಲೆ ನಿಮ್ಗೇನಾದ್ರು beer ನೇಮ್ ಗೊತ್ತಿದ್ರೆ, ನಿಮ್ಗೆ ಯಾವ್ದಾದ್ರು ಇಷ್ಟ ಆಗುವಂಥ beer ಇದ್ರೆ ನೀವು ಡೈರೆಕ್ಟಾಗಿ ಹೋಗಿ ಆರ್ಡರ್ ಮಾಡ್ಬೋದು. ಇಲ್ವಾ ಮೆನ್ಯೂ ಕಾರ್ಡ್ಗೆ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಡೈರೆಕ್ಟಾಗಿ ಮೆನ್ಯೂ ಕಾರ್ಡ್ನ ನೇತಾಕಿರ್ತಾರೆ, ಅದನ್ನು ಪುಲ್ ಮಾಡಿ ಓದಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಆರ್ಡರ್ ಮಾಡಿ. ನಾವೀಗ ಟೆರೆಸ್ನಲ್ಲಿದ್ದೀವಿ. ಜಾಗ ತುಂಬ ಚೆನ್ನಾಗಿದೆ, ಸ್ವಲ್ಪ ಚಳಿ ಕೂಡ ಇದೆ.
ಇಲ್ಲಿ ಒಳಗಷ್ಟೇ ಅಲ್ಲದೆ ಟೆರೆಸ್ ಅಲ್ಲಿ ನೀವು ಕುತ್ಕೊಂಡು ಕೆನಲ್ಸ್ನ ನೋಡ್ಕೊಂಡು, ಕೆನಲ್ಸ್ ಅಲ್ಲಿ ಹೋಗುವಂತ ಬೋಟ್ಗಳನ್ನ ನೋಡ್ಕೊಂಡು ನಿಮ್ಮ ಬಿಯರ್ನ ಎಂಜಾಯ್ ಮಾಡ್ಬೋದು. ಬೆಲ್ಜಿಯನ್ಸ್ಗೆ ತುಂಬಾನೇ ಪ್ರೈಡ್ ಇದೆ, ಯಾಕಂದ್ರೆ 2016ರಲ್ಲಿ ಇವರ beer ಬ್ರೀವಿಂಗ್ ಕಲ್ಚರ್ ಏನಿದೆ ಯುನೆಸ್ಕೋದ ಇಂಟ್ಯಾಂಜಿಬಲ್ ಕಲ್ಚರಲ್ ಲಿಸ್ಟ್ಗೆ ಸೇರ್ಪಡೆಯಾಗಿದೆ. ಇದಾಗಿತ್ತು ವಾಲ್ ಆಫ್ ಬಿಯರ್ಸ್ನ ಒಂದು ಸಣ್ಣ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳೋದನ್ನ ಮರಿಬೇಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ take care, bye, love you all.
ಹೇ ತಡೀರಿ, ಒಂದ್ ನಿಮಿಷ, ಎಲ್ಲಿ ಹೋಗ್ತಾ ಇದ್ದೀರಾ? ಬ್ಲೂಪರ್ಸ್ ಬರ್ತಿದೆ.
ನಮಸ್ಕಾರ, ನಾನು ಐಶ್ವರ್ಯ. ಕೇಳಿಸ್ತೇ ಇಲ್ಲ. ಶುರುನಾ? Belgium ನಲ್ಲಿ ಆರಾಮಾಗಿ ಕುತ್ಕೊಂಡು ರಾಂಗ್ ಆಗಿ. ಇದು ಮ್ಯಾಂಗೋ.
ಹಾ, ಅದು ಮ್ಯಾಂಗೋ ಅಲ್ಲ, ಕೊಕೊನಟ್ beer.